ಮುತ್ತು ಹಳ್ಯಾಳವ್ರಿಗೆ ಜೋರದ ಚಪ್ಪಾಳೆ. ನೋಡ್ರಿ, ಮುತ್ತು ಹಳ್ಯಾಳವರು ಹಾಡ ಅಷ್ಟ ಆಡ್ತಾರ ನೀವು ತಿಳ್ಕೊಂಡ್ರಿ, ಜಾನಪದ ಹಾಡ ಆಡ್ತಾರ ಅಷ್ಟ ನೀವು ತಿಳ್ಕೊಂಡ್ರಿ. ಆದ್ರ ಮುತ್ತು ಹಳ್ಯಾಳವ್ರ ಕಡೆ ಸ್ಪೆಷಲ್ ಟ್ಯಾಲೆಂಟ್ ಐತಿ, ಅದು ಮಿಮಿಕ್ರಿ ಕಲಾವಿದರು. ಮಿಮಿಕ್ರಿ ಮಾಡ್ತಾರ. ತಮ್ಮೆಲ್ಲರ ಪ್ರೀತಿಯ ಜೋರದ ಚಪ್ಪಾಳೆ. ಮಿಮಿಕ್ರಿ ಒಳಗ ಚಲನಚಿತ್ರ ಕಲಾವಿದರು ಮಿಮಿಕ್ರಿ ಮಾಡೋರು ಅದಾರ, ಆದ್ರೂ ಸಿನಿಮಾ ರಂಗದ ಕಲಾವಿದರು ಮಿಮಿಕ್ರಿ ಮಾಡೋರು, ರಾಜಕೀಯ ಕಾರಣಗಳು ಮಿಮಿಕ್ರಿ ಮಾಡೋರು ಅದಾರ. ಆದ್ರೆ ನಮ್ಮ ಜಾನಪದ ಲೋಕದ ಜಾನಪದ ಕಲಾವಿದರು ಮಿಮಿಕ್ರಿ ಮಾಡೋರು ಅಂದ್ರೆ ನಮ್ಮ ಮುತ್ತು ಎಸ್ ಹಳ್ಯಾಳವರು. ಬರ್ಲಿ ಜೋರದ ಚಪ್ಪಾಳೆ. ಹಾ ಅಣ್ಣ, ಈ
ಮಾಮ ದಸ್ ರೂಪಾಯಿ ಇದ್ದೀರಿ
ಏ ಇಕ್ಕಿದವ ಸಂಕಟ
ಮಾಮ, ಕೊಡ ಮಾಮ.
ಅಣ್ಣ ಮುತ್ತೋಣ ಬರ್ರಿ. ಏ ಕೊಟ್ಟಿಗಿಟ್ಟಿನಿ, ಇಲ್ಲಿ ಬರ್ರಿ.
ಮಾಮ
ಆ, ಏ ನನಗೊಂದು ಆಯ್ತದ, ಈಕಿಗೊಂದು ಆಯ್ತದ.
I love you ಮಾಮ.
ಹ್ಞೂ I love you to. ಸರಿ ಆ ಕಡೆ ಇಲ್ಲಿ ಬರ್ರಿ. ಈಗ ಈ ಒಂದು ವೇದಿಕೆ ಮ್ಯಾಲ ನಮ್ಮ ಜಾನಪದ ಲೋಕದಾಗ ಹಿರಿ ಕಲಾವಿದರು ನಮ್ಮ ವರ್ತಮಾನ ಮಾಂಜ್ರಿ ಮಾತಿನ ಗೆಳೆಯ ಖ್ಯಾತಿಯ ಮಾತಿನ ಗೆಳೆಯ ಹಾಡ ಕೇಳಿರಿಲ್ಲ?
ಬಾ ಮಾಮ.
ಮಾತಿನ ಗೆಳೆಯ ಹಾ ಆ ಆ ಹಾಡ ಹಾಡಿದವರು ವರ್ತಮಾನ ಮಾಂಜ್ರಿ ಅವ್ರು ಬಂದ್ರೆ ಯಾವ ರೀತಿ ಮಾತಾಡ್ತಿದ್ರು ವರ್ತಮಾನ ಮಾಂಜ್ರಿ ಅವರು? ಹಾ
ಏನಿಲ್ಲ, ಇಟ್ಟು ಮಂದಿ ಬಂದಾರ ಇಲ್ಲಿ, ಹೊರಗೆ ಹೆಂಗ ಹೋಗೋದತ್ತ ಹತ್ತೈತಿ ನನಗೆ ಇಲ್ಲಿ.
ಅದ
ಅದ್ರಾಗ ಐತಿ ನೋಡಪ್ಪ, ಇದ ತಿಂಡಿ ಊರ ಆಲಕ್ನೂರ ಅಂದ್ರ ತಿಂಡಿ ಊರ ಇದು. ಸಂಜೆ ನಾವು ಹೋಗೋದು ಹೆಂಗೋ ಏನೋ ಏನ.
ಹೆಂಗ ಕ್ರೂಸರ್ ಮಾಡ್ಕೊಂಡ್ ಬಂದಿರ್ತೀರಿ ಕ್ರೂಸರ್.
Okay, thank you.
ಬರ್ರಿ, ಈ ಒಂದು ವೇದಿಕೆ ಮೇಲೆ ನಮ್ಮ ಪರಸು ಕೋಲೂರವ್ರು ಬಂದ್ರೆ ಯಾವ ರೀತಿ ಮಾತಾಡ್ತಿದ್ರು? ಹಾ ಹಾ
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಜಾನಪದ ಕಲಾವಿದ ಪರ್ಸು ಕೋಲೂರ. ಏನಪ್ಪ ಅಂತಂದ್ರೆ ಎಲ್ಲ ಕಲಾವಿದರು ಬಂದಾರು, ಅವ್ರ ಜೋಡಿ ನಾನು ಬಂದನು. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಎಲ್ಲ ಕಲಾವಿದರ ಮ್ಯಾಗ ಹಿಂಗೆ ಇರಲಿ. Thank you ಸಂಜೋಣ.
ಏ thank you ಅಣ್ಣ, thank you, thank you so much. ಅದೇ ರೀತಿ ಈ ಒಂದು ವೇದಿಕೆ ಮೇಲೆ ನಮ್ಮ YouTube star comedy king Lapang Raj ಅವ್ರು ಬಂದ್ರೆ ಯಾವ ರೀತಿ ಮಾತಾಡ್ತಿದ್ರು? ಹಾ ಈಗ ಬರ್ರಿ, ಅದು
ನಾಳೆಯಿಂದ ನಾನು ಹಾಡಕ್ಕೆ ಯಾರು ಕಳ್ಸಂಗೆ, ನಾನು
ಎಲ್ಲ ಕರೆಸ್ತಾರೆ, ನಾ ತಲೆ ಕೆಡಿಸಬೇಡ.
ಬರೀ ಮಿಮಿಕ್ರಿ ಮಾಡಿ ಹೋಗಂತಾರ ನೋಡೋಣ.
ಏ ಇಲ್ಲ, ತಲೆ ಕೆಡಿಸಬೇಡ, ನಾ ಹಾಡ ಕರೆಸ್ತಲ್ಲ. ಆ ಲಪಂಗ್ ರಾಜ್ ಅವ್ರು ಬಂದಿರ, ಬೀಳ್ತೈತಿ ತಡಿ, ಬೀಳ್ತೈತಿ, ನಿಂದ ಬಿದ್ದಿತ್ತು ವಾಗೈತಿ.
ಮಾಮ ಬಿಟ್ಟು ಬಿಟ್ಟ ಹಂಗಾಗ್ಯಾನವ.
ಹಾ
ಬೇಡ ಸುಮ್ಕೊಂದ್ರಾಕ ಏನಂದ್ರ ಮಮ್ಮ, ಈ ಉತ್ತರ ಕರ್ನಾಟಕ ಹೆಂಗೈತೆ ಅಂದ್ರೆ ಏನಿಲ್ಲ, ಬೆಂಕಿ ಎದಿರಿ ತಗೊಂಬಮ್ಮ ನೀವು ಸರ್ಗಾಕೋರ.
ಹಾ ಸರ್ಗ ಸರ್ಗ ಹಾ ಸರ್ ಸರ್ಗ ಅಂದ್ರೆ ಜ ಜೀಪ್ ಹಾಕು ಅಂದ್ರೆ ನೀ ಅವು ಪಾಪ ಸರ್ಗ ಅಂದ ಕೂಡಲೇ ಅವು ಹೆಣ್ಮಕ್ಳು ಸರ್ಗ ಹಾಕೊಳಕತ್ರಿ ಹಿಂಗ. ಓಕೆ, ಈ ಒಂದು ವೇದಿಕೆ ಮೇಲೆ ಈಗ ನಮ್ಮ ಗೋಪಾಲ್ ಹೋಗಾರ್ ಸರ್ ಕಲಾಸಿಂಚನ. ಏ ಮಾಡ್ರಿ, ಹೆಂಗ ಹೆಂಗ್ ಮಾಡ್ತೀರಿ ನೀವು?
ಮಾಮ ನಂದಟ್ ಮಾಡ್ಲ.
ಹ್ಞೂ, ನಿನ್ನ ಮಾಡ್ತಾನೆ ಹಿಂದೆ ರೂಮ್ ಖಾಲಿ ತಡಿ. ಗೋಪಾಲ್ ಹೋಗಾರ್ ಸರ್. ಏ ಅಣ್ಣ ಮಾಡು ಅಣ್ಣ, ಮಾಡ್ತೀನಿ ಬಿಡು, ಮಾಡ ಮಾಡ. ನೋಡಲ್ಲ ಪಾಪ ಮಾಡ ಮಾಡ ಅನ್ನಕತ್ತಾನ, ತೆಗದಾರ ಕೊಡ ಅವಂಗ.
ಮಾಮ ನೀ ಚಲೋ ಮಾಡ್ತಿ ಅಂತೇಳಿ ಮಾಡನ್ನತ್ತಾರ. ಮಾಡ್ ಮಾಮ.
ಹಾ ತಡಿ ತಡಿ. ಹಾ
ವಿಶೇಷವಾಗಿ ಈ ಒಂದು ವೇದಿಕೆ ಮೇಲೆ
ಹೌದಾ,
ಜೀ ಕನ್ನಡ ವಾಹಿನಿಯ ಕಾಮಿಡಿ ಕಿಲಾಡಿಗಳ ಖ್ಯಾತಿಯ ಸಂಜು ಬಸಯ್ಯವರು ಬಂದಿದ್ದಾರೆ. ಬರ್ಲಿ ಒಂದು ಜೋರಾದ ಚಪ್ಪಾಳೆ.
ಅದ್ಭುತ ಅದ್ಭುತ. Thank you, thank you so much. ಇವರು ಸಾಹಿತ್ಯ ಅಲ್ಲದೆ ಹ್ಞೂ ಇನ್ನೊಂದೈತಿ ಅಣ್ಣ, ಅಣ್ಣ ಇನ್ನೊಂದೈತಿ ಅಣ್ಣ, ಇನ್ನೊಂದೈತಿ ಬಾಕಿ. ನಮ್ಮ ಮಾಳು ನಿಪ್ನಾಳವ್ರು. ಏ ಮಾಡ. ಹಾ ಹಾ ಬರ್ತದ ಬರ್ತದ ತಡಿ. ಹಾ ಮಾಳು ನಿಪ್ನಾಳ್ ಅವರು.
ಇಲ್ಲ ಇಲ್ಲ, ಏನು ವಿಚಾರ ಮಾಡ್ಕೋಬೇಡ್ರಿ, ಕಾರ್ಯಕ್ರಮ ಗಿತ್ ಮಾಡ್ಬಿಡು. ಹೆಂಗಂದಿ ಮಾಮ, ನೀವೆಲ್ಲ ಹೆಂಗಿದ್ರಿ? ಒಟ್ಟ ಕಾರ್ಯಕ್ರಮ ಒಟ್ಟ ಗಿತ್ ಮಾಡ್ಬಿಡ್ನು. Okay, thank you.
Thank you, thank you. ಬರ್ಲಿ ಮುತ್ತು ಎಸ್ ಹಳ್ಯಾಳ್ ಅವರಿಗೆ ಜೋರದ ಚಪ್ಪಾಳೆಗಳು. ಮತ್ ನಾಯರ್ ನನ್ನ ನಾನ ಮಾಡ್ಬೇಕಪ್ಪ. ಹಾ ಈಗ ಟೋಕನ್ ನಂಬರ್ ನಾಲ್ಕು.
ಮಾಮ ಮತ್ತೆ ಬಂದ್ಲಿಕ್ಕೆ ಬೊಬ್ಬಣೆ
ಏ ಸುಮ್ಮನೆ ಆಗ
ಹೋಗ.
ಎಲ್ಲ ಹಿರಿಯರು ಕುಂತಾರೆ ಇಲ್ಲಿ.
ಹಿರಿಯಾರು ಮಾಡೋದು ಏನೈತಿ ಹೋಗ್ ಮಾಮ.
ಡೈರೆಕ್ಟ್ರೇ, ಇವಾಗ ನೀವು ಏನು ಹೇಳ್ಕೊಟ್ರು ಕೂಡ ನಾನು ತಗೊತೀನಿ.
ಹಾ
ಯಾವ ಥರ ಹೇಳ್ಬೇಕಂತ ಜಸ್ಟ್ ನೀವು ಹೇಳಿದರೆ ಸಾಕು. ಜಸ್ಟ್ ನೀವು ಇಷ್ಟಿಷ್ಟು ಹೇಳ್ಕೊಟ್ರೆ ನಾನೆಲ್ಲ ಗುಂಪಾಗಿ ತೊಗೊಂಡು ನಾನು ಎಲ್ಲ ಥರ ಹೇಳ್ಬಿಡ್ತೀನಿ. ಜಸ್ಟ್ ನೀವು ಇಷ್ಟಿಷ್ಟು ಲೈನ್ ಥರ ಹಾಕ್ಕೊಟ್ಬಿಡಿ ಸಾಕು.
ಹ್ಮ್ ಬೆಳ ಬೆಳ್ತಾನ ಹೇಳಿಸ್ಕೊಂಡ್.
ಪ್ಲೀಸ್ ಹೇಳ್ಕೊಡಿಯಪ್ಪ, ಇಷ್ಟಿಷ್ಟು ಇಷ್ಟಿಷ್ಟು ಹೇಳ್ಕೊಡಿ.
ಏ
ಜಸ್ಟ್ ನೀವು ಜಸ್ಟ್ ಕ್ಲೂ ಕೊಟ್ರೆ ಸಾಕು,
ಏ ಅವನವನು ಏನ
ಹೇಳ್ಕೊಡಿ ಪ್ಲೀಸ್.
ಏನು ಹೇಳುದು ನಿನಗ?
ಹೇಳ್ಕೊಡಿ, ಬರುತ್ತೆ, ಟ್ರೈ ಮಾಡಿ. ಜೀವನದಲ್ಲೆಲ್ಲ ಟ್ರೈ ಮಾಡ್ತಾ ಇರ್ಬೇಕು, ಅದು ಹೇಳ್ತಾನೆ ಇರ್ಬೇಕು.
ಹೇಳುದ್ರಾಗು ವೆರೈಟಿ ವೆರೈಟಿ,
ತುಂಬಾ ವೆರೈಟಿ ಇದೆ, ಗೊತ್ತಿಲ್ವಾ ನಿಮ್ಗೆ? ಎಷ್ಟು ವೆರೈಟಿ ಗೊತ್ತಾ?
Colour colour.
ಹಾ, ತುಂಬಾ ವೆರೈಟಿ ಇದೆ.
ಯಾಕೆ ಏ ನಿನ್ನ ಬಾಯಿ ಐತೆ, ಆ ಬಾಚಲ ಐತದು.
ಯಾಕೆ?
ಅದು ನೀವೇನು ಬೇಕಾದ್ರೂ ಹೇಳಿ ಅಲ್ಲ, ನೀವೇನು ಬೇಕಾದ್ರೂ ಹೇಳಿ, ನಾ ಎಲ್ಲ ಥರವೂ ಹೇಳುತ್ತೇನೆ.
ಅದೇ ನೀವು ಏನ್ ಬೇಕಾದ್ರೂ ಹೇಳಿ, ನಾನು ಎಲ್ಲ ತರನೂ ಹೇಳುತ್ತೇನೆ.
ಹಾಂ, ಹೇಳಿ ಸಾರಿಸ್ಬಿಡ್ಯವ.
ಹಾ, ಪ್ಲೀಸ್ ಹೇಳಿಯಪ್ಪ, ಹೇಳಿ.
ಏಯ್, ನಿನಗೊಂದು ಸಿಚುವೇಶನ್ ಕೊಡ್ತನ, ಅದ್ರ ತಕ್ಕಂತ ಆ್ಯಕ್ಟ್ ಮಾಡು.
ಹಾ ಹಾ, ಹೇಳಿಯಪ್ಪ, ಹೇಳಿ.
ಓಕೆ? ಈಗ ತಡಿ ಒಂದು ನಿಮಿಷ. ಹಾಂ, ಇಲ್ಲದಲ್ಲ ಅಪ್ಪಾಜಿ. ಓ ಗುರುವೇ, ಓ ಕರಿಸಿದ ಅಪ್ಪಾಜ ಬಾಜ್.
ಮಾಮ, ಏ ಮಾಮ,
ನೀರಲ್ಲೋ ಏನ, ನೀ ಬಾ. ಹಾ, ನೀ ಬಾ. ಹಾ
ಮಾಮ ಇದು ಬಂಡಾರ್ ಪಾಸಿಂಗ್.
ಅಣ್ಣ, ಹಾ, ನಿಮ್ಮ ಹೆಸರು? ಏ ಅಣ್ಣ ಸುಮ್ಕೊಂಡ್ರ, ಏ ಚಿಂಗಾಣಿ ಚೀಕಣಿ. ನಿಮ್ಮ ಹೆಸರು?
ಶಿವರಾಜ್.
ಶಿವರಾಜ್. ಎಷ್ಟನೇ ಹೋಗಿರಿ?
ಮೂರನೇದೆ.
ಎಷ್ಟು ವರ್ಷದಿಂದ? ಏಯ್ ಅಲ್ವಾ? ಹಾ, ಈಗ ಶಿವರಾಜ್ ಇವ ನಿನ್ನ ಗಂಡ.
ಹಾ, ನನ್ ಗಂಡನ ನನ್ ಗಂಡನ.
ಏ ವಿಜಯ್, ಇವ ನಿನ್ನ ಗಂಡ.
ಹಾ
ಈ ಕಡೆ ಹೊಳ್ಳು, ಏನು ಏನು ಗಂಡ ಅಂದ್ಕೂಡ ತೊಂದು ಹೊಂಟಲ್ಲ. ಹಾ, ಇವ ನಿನ್ನ ಗಂಡ.
ಹಾ ಹಾ
ಈಗ ನೀನು ಪರ್ಫಾರ್ಮೆನ್ಸ್ ಮಾಡ್ಬೇಕು.
ಹಾ, ಮಾಡ್ತೀನಿ.
ಏನು ನಾ ಡೈಲಾಗ್ ಹೇಳ್ಕೊಡ್ತಂಗೆ ಹೇಳು.
ಹಾ ಹಾ, ಹೇಳಿ ಅಪ್ಪ, ಹೇಳಿ.
ಹಾ, ಶಿವರಾಜ್
ಶಿವರಾಜ್,
ಅಂದು ನಮ್ಮ ಮೊದಲ ರಾತ್ರಿ. ಆ ಕಡೆ ನೋಡು.
ನನ್ನ ನೋಡ್ಕೊಂಡು ನೀನು ಹೇಳ್ಬೇಕು. ನಾನು ಯಾವ ಥರ ಹೇಳ್ತೀನಿ ನೋಡ್ಕೊಂಡು ನೋಡ್ಕೊಂಡು ಹೇಳು.
ಆ ಆಕೆ ಹೆಂಗೆ ಹೇಳ್ತಲ್ಲ ನೀನು ಹಂಗೆ ಹೇಳು. ಕಲರ್ ಚೇಂಜ್ ಆದ್ರೂ ನಡೀತೈತಿ.
ಹಾ
ಏ ಹೇಳೋದಲ್ಲ ಆನೆ ನಾವು.
ಹಾ, ನನ್ನ ನೋಡ್ಕೊಂಡು ನೋಡ್ಕೊಂಡು ಹೇಳಿ.
ಏ ವಿಜಯ್, ನಾ ಹೇಳ್ಕೊಡ್ತಂಗೆ ಹೇಳು.
ಹಾ,
ಹಾ, ಶಿವರಾಜ್
ಶಿವರಾಜ್,
ಅಂದು ನಮ್ಮ ಮೊದಲ ರಾತ್ರಿಯಲ್ಲಿ
ಅಂದು ನಮ್ಮ ಫಸ್ಟ್ ನೈಟ್ನಲ್ಲಿ
ನಿನಗೆ ಹುರ್ಪೆಚ್ಚಾಗಲಿ ಅಂತ
ನಿನಗೆ ತಿಂಡಿ ಹೆಚ್ಚಾಗ್ಲಿ ಅಂತ
ಹಾಲು ಒಳಗಡೆ ಏಲಕ್ಕಿ ಹಾಕಿ ತಂದು ಕೊಟ್ಟಿದ್ದು ನೆನಪಿಲ್ಲವೇ?
ಹಾ, ಒಳಗಡೆ ಹೇಳಕ್ಕೆ ಯಾಕೆ ಯಾಕೆ ತಂದು ಕೊಟ್ಟಿದ್ದು ನೆನಪಿಲ್ಲವೇ? ಶಿವರಾಜ್ ಹೇಳಪ್ಪ, ಹೇಳ.
ಮಾಮ ನಂಗ ಹಾಲ್ ಬೇಡ, ನಂಗ ಹಾಲ್ ಬೇಡ.
ಹಾಲು ಒಡೆದು ಹಾಲು ಕುಡ್ತೇನೆ. ಏ ಚಿಮ್ಮ ಹೋಗದಂಗೆ ಮಾಡ್ತಿರೋ. ಬರ್ಲಿ ಜೋರಾದ ಚಪ್ಪಾಳೆ ನಮ್ಮ ಶಿವರಾಜ್ ಅವರಿಗೆ. ಹಾ, ಧನ್ಯವಾದಗಳು. ಕುಂಡ್ರಿ ಸರ್. ಹಾ, ಏನು ಯಾರು?
ನಾನು ಸೆಲೆಕ್ಟಾ? ನಾನು ಯಾಕ?
ನಾನು ನಾಟಕ ಮನೆ ಬಂದ್ ಮೈನ್ಯ ನಿಮ್ಮನ್ನ ಹಾಕೊಂಡ್ರೆ ಕಲೆಕ್ಷನ್ ಆಕೈತೆ ನನಗೆ. ಜಯ ಮಂಗಲಂ ಜೈನವ ಪಾರ್ವತಿ ಶಿವರರ Mahadev.
Thank you, thank you so much,
Thank you.
Thank you,
ಧನ್ಯವಾದ.
ಇಷ್ಟ ಆದರೆ ಜೋರಾದ ಚಪ್ಪಾಳಿಂದ ಪ್ರೋತ್ಸಾಹಿಸಬೇಕು ಅಂತ ಹೇಳ್ತಾ ಧನ್ಯವಾದ ಸಲ್ಲಿಸ್ತಾ ಇದೀಗ ವಿಶೇಷ.
thank you sir.